ಥಗ್ ಲೈಫ್ ಚಲನಚಿತ್ರದ ನಿಷೇಧವನ್ನು ಪ್ರಶ್ನಿಸಿ ಕಮಲ್ ಹಾಸನ್ ಸುಪ್ರೀಂ ಕೋರ್ಟಿನ ಕಡೆ ಮುಖ ಮಾಡಿದ್ದಾರೆ. ಥಗ್ ಲೈಫ್ ಚಿತ್ರಕ್ಕಾಗಿ ರಾಜ್ಯದಲ್ಲಿ ಅನಧಿಕೃತ ನಿಷೇಧವನ್ನು ಹೇರುತ್ತಿರುವಂತೆಯೂ ಇದೆ. ಇದು ಪೊಲೀಸರು ಏನು ಅನಧಿಕೃತವಾಗಿ ಸುವ್ಯವಸ್ಥೆಗೆ ಅಪಾಯವನ್ನು ಎದುರಿಸುತ್ತಿರುವುದು ಎಂಬ ಸಂಗತಿಯನ್ನು ಗಮನದಲ್ಲಿಟ್ಟಿದ್ದಾರೆ. ಅದರ ತದನಂತರ ಕಮಲ್ ಹಾಸನ್ ಪರವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಕಾರಿ ಅರ್ಜಿಯನ್ನು ಅವರು ಸಲ್ಲಿಸಿದ್ದಾರೆ. ಸುಪ್ರೀಂಕೋರ್ಟ್ ಈ ವಿಷಯವನ್ನು ವಿಚಾರಣೆಗೆ ಸ್ವೀಕರಿಸಿದೆ ಮತ್ತು ರಾಜ್ಯ ಸರ್ಕಾರಕ್ಕೆ ನೊಟೀಸ್ ನೀಡಿದೆ. ಇದರಲ್ಲಿ ಸುಪ್ರೀಂಕೋರ್ಟ್ ಕಾನೂನು ಪ್ರಕ್ರಿಯೆಯಿಲ್ಲದೆ ಚಿತ್ರದ ನಿಷೇಧ ಹೇರಲಾಗಿದೆ, ಇದು ಹಿಂಸಾಚಾರದ ಬೆದರಿಕೆ, ಜಾಗತಿಕ ಸ್ವರೂಪ, ಭಯ ಹುಟ್ಟಿಸಲು ಪ್ರಯತ್ನಿಸುವಂತಹ ಕೆಲಸ ನಡೆಯುತ್ತಿದೆ ಎಂಬುದನ್ನು ಉಲ್ಲೇಖಿಸಿದೆ. ಮೂರನೇದಾಗಿತ್ತಂಶ ಮಧ್ಯವರ್ತಿತರಾಗಿ ಬೆದರಿಸಲಾಯಿಸುವ ಮೂಲಕ ಸರ್ಕಾರದ ಅವಶ್ಯಕತೆ ಇಲ್ಲದೆ ತಮಳ್ಕಾರಿ ಗುಣ ಕಂಡುಬರುತ್ತದೆ ಎಂದದ್ದು. ಥಗ್ ಲೈಫ್ ಚಿತ್ರದ ಉಬ್ರಂಬಾರವಾಗಿಯೂ ಸುಪ್ರೀಂ ಕೋರ್ಟಲ್ಲಿ ಭಾಷೆಯುಗೆ ತಮಿಳುವೆಂದು ಮುರುಕೊಂಡಿದ್ದಾರೆ. ಈ ಹೇಳಿಕೆಯು ಕನ್ನಡ ಪರ ಸಂಘಟನೆಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಅಂತಿಮವಾಗಿ ಚಿತ್ರ ಕರ್ನಾಟಕದಿಂದ ಹೊರತಾಗಿ ಬೇರೆ ರಾಜ್ಯಗಳಲ್ಲಿ ಬಿಡುಗಡೆಗೊಂಡಿದೆ. ಆದರೆ ಚಿತ್ರವು ಅಷ್ಟಾಗಿ ಯಶಸ್ವಿಯಾಗಿಲ್ಲ. ಸಿನಿಮಾ ಸಮಾಚಾರಗಳಿಗೆ ಲಕ್ಷಣಿಕ ಆಕಾಶ ಸೇವೆ ನಿಮಗೆ ಲಭ್ಯವಿದೆ. ಪ್ರಕಟಣೆಯ ದಿನಾಂಕ 22:45 AM, Shukra, 13 June 25.